ವನ ತೈಲಂ ಅಂತ ಯಾಕೆ ಹೆಸರಿಟ್ವಿ ಅಂತ ಹೇಳ್ತೇನೆ.
ನಿನ್ ಜನ್ಮಕ್ಕೆ.
ನನ್ಗೇನಾದ್ರೂ ಬೈರಿ, ನಮ್ಮ ಅಣ್ಣನ್ಗೆ ಏನಾದ್ರೂ ಬೈದ್ರೆ ನನ್ ಸರಿ ಇರಲ್ಲ.
ಹಾಯ್ ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ನಾನು ನಿಮ್ಮ gowthami jadhav.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಉಪಾಧ್ಯಕ್ಷ ನೋಡ್ರಿ ನಮ್ಮ ಹುಡುಗಿನ.
ಬಿಗ್ ಬಾಸ್ ಅಂದ ತಕ್ಷಣ ನಿಮ್ ಮನ್ಸಿಗೆ ಏನ್ ಬರುತ್ತೆ?
ಕುಳು ಬಂದಕಾಯಿ, ನನ್ನ ಮಾತು ಮೀರಿ ಒಳಗಡೆ ಹೋದೆ ಅಂದ್ರೆ ರೂಮ್ ಖಾಲಿ ಮಾಡಿಸ್ಬಿಡ್ತೀನಿ, ಹುಷಾರ್.
ಇವತ್ತು ಯಾವ ವಾರ?
ಗುರುವಾರ.
ನಿನ್ ಜಾತಕದ ಪ್ರಕಾರ ಇನ್ನೊಂದು ವಾರದಲ್ಲಿ ಮತ್ತೆ ಗುರುವಾರನೇ ಬರುತ್ತೆ.
ಹಾ, ಏನ್ ಬರುತ್ತೆ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಬಿಗ್ ಬಾಸ್ಗೆ ಹೋಗಕ್ಕೆ ನೀವ್ ಯಾವ ರೀತಿ ಪ್ರಿಪೇರ್ ಆಗಿದ್ದೀರಾ?
ಯಾವ ಇವೆಲ್ಲ?
ಏನೋ ಕಂದಲೇ.
Oppo F27 Pro Plus ಇದು toughest 3D curved screen phone.
ಅಬಾಬಾ,
ಈ ಫೋನ್ ಅಲ್ಲಿ 360 ಡಿಗ್ರಿ ಡ್ಯಾಮೇಜ್ ಪ್ರೊಟೆಕ್ಷನ್ ಇದೆ.
ಜನರಿಗೆ ಮಂಕುಬೂದಿ ಎರ್ಚೋದಕ್ಕೆ ರೆಡಿಯಾಗಿ ನಿಂತಂತಿದ್ದಾರೆ ಮತ್ತು ನಾವು ಜನ ಕೂಡ.
3 ಗಂಟೆ ಯಾಕೆ ಹಾಕ್ತಾರೆ ಗೊತ್ತಾ?
ಟೈಟ್ ಆಗಿರ್ಲಿ ಅಂತ.
ಸಪ್ತಪದಿ ಯಾಕೆ ತುಳಿತಾರೆ?
ಅದು ಒಂದೇ ಕಡೆ ಕೂತು ಕೂತು ಕಾಲು ಜೋಂಪ್ ಹಿಡ್ಕೊಂಡ್ಬಿಟ್ಟಿರ್ತಲ್ಲ, ಲೈಟ್ ಆಗಿ ಒಂದು ವಾಕಿಂಗ್ ಓಡ್ ಬರ್ಲಿ ಅಂತ.
ಅರುಂಧತಿ ನಕ್ಷತ್ರನ ಯಾಕೆ ತೋರಿಸ್ತಾರೆ ಗೊತ್ತಾ?
ಗೊತ್ತು, ಫೋಟೋದಲ್ಲಿ ಪೋಸ್ಟ್ ಚೆನ್ನಾಗಿರುತ್ತೆ, ಫೇಸ್ಬುಕ್ ಅಲ್ಲಿ ಸಿಕ್ಕಾಪಟ್ಟೆ ಲೈಕಿಂಗ್ಸ್ ಬರುತ್ತೆ ಅಂತ.
ಲೇ ಪುಂಡಚಾರಿಗಳೇ!
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೀವೇನು ಮಾಡ್ಕೊಳಕ್ಕಾಗಲ್ಲ.
50 ಡೇಸ್ ದೊಡ್ಡ ಮನೆಯಲ್ಲಿ 50 ಡೇಸ್ ಕಂಪ್ಲೀಟ್ ಮಾಡಿದೆ.
ಕ್ಷಮಿಸಬೇಕು, ತಾವು ಯಾರು ಅಂತ ಗೊತ್ತಾಗ್ಲಿಲ್ಲ.
ಒಂದಷ್ಟು ಒಳ್ಳೆ ಗೋಲ್ಡನ್ ಎಕ್ಸ್ಪೀರಿಯನ್ಸಸ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. So far it is going good. Thank you so much.
ನೀನು.
So last ವಿಡಿಯೋನಲ್ಲಿ ವನ ತೈಲಂ ಹೇಗೆ ಶುರುವಾಯಿತು ಅಂತ ನಾನು ನಿಮ್ಗೆ ಹೇಳಿದೆ. ಈ ವಿಡಿಯೋನಲ್ಲಿ ವನ ತೈಲಂ ಅಂತ ಯಾಕೆ ಹೆಸರಿಟ್ವಿ ಅಂತ ಹೇಳ್ತೇನೆ.
ನಿನ್ ಜನ್ಮಕ್ಕೆ.
ನನ್ಗೇನಾದ್ರೂ ಬೈರಿ, ನಮ್ಮ ಅಣ್ಣನ್ಗೆ ಏನಾದ್ರೂ ಬೈದ್ರೆ ನನ್ ಸರಿ ಇರಲ್ಲ.
ಹುಡುಗಿರಿಗೆ ಅವಮಾನ ಮಾಡಬಾರ್ದಂಗೆ. ಹಾ, ಬೋಲಿ ಬಿಡಿ, ಬೇಜಾರು ಮಾಡ್ಕೋಬೇಡಿ.
ನನ್ನ ಮನೆ.
ನಿಮ್ಮ ನೋಡಿ ಸಂತೋಷ ಆಯ್ತು, ನಾ ಬರ್ತೀನಿ.
ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಅಣ್ಣಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೆ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ನೆ.
ಅಲ್ವಾ ಮತ್ತೆ? ಅದಕ್ಕೆ ನನ್ನ ಮಗನೇ ಕೂತ್ಕಳ.